ಎಲ್ಲ ನನ್ನ VISHWADARSHAKA ಬಂಧು ಮಿತ್ರರಿಗೆ ಸ್ವಾಗತ. ಇವತ್ತು ನಾನು ಬೆಳಿಗ್ಗೆ 5 ಗಂಟೆಗೆ ಎದ್ದು ಚಿಕ್ಕಪೇಟೆ ಹತ್ರ ಹೋಗ್ತಾ ಇದ್ದೀನಿ. ಯಾಕಂದರೆ ನಾನು ಸುಮಾರು ವಿಡಿಯೋಗಳಲ್ಲಿ ನೋಡಿದ್ದೆ, ಚಿಕ್ಕಪೇಟೆ ಸಂಡೇ ಬಜಾರ್ನಲ್ಲಿ ತುಂಬ ಕಡಿಮೆ ಬೆಲೆಗೆ ವಸ್ತುಗಳು ಮತ್ತು ಬಟ್ಟೆಗಳು ಸಿಗುತ್ತೆ ಅಂತ. ನಾನಿಲ್ಲಿಗೆ ಬರೋಷ್ಟಿಗೆ ಒಂದು 6 ಗಂಟೆ ಆಗಿತ್ತು. ನೋಡಿದ್ರೆ 6 ಗಂಟೆಗೆ ಸಿಕ್ಕಾಪಟ್ಟೆ ಜನ ಇದ್ರು. ಇಲ್ಲಿ ಮಾರ್ಕೆಟ್ ಹತ್ರ ಇಷ್ಟು ಬೆಳಿಗ್ಗೆ ಬಟ್ಟೆ ಮಾತ್ರ ಅಲ್ಲ, ಹೂಗಳು ಕೂಡ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಆದರೆ ನಾವು ಹೋಗಬೇಕಾಗಿರುವಂತಹ ಸಂಡೇ ಬಜಾರು ಇಲ್ಲಿಂದ ಸ್ವಲ್ಪ ದೂರನೇ ಇರೋದು. ಇನ್ನು ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ಸಂಡೇ ಬಜಾರ್ಗೆ ಹೋಗಿ ಅಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ. ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ VISHWADARSHAKA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವಿಲ್ಲಿ ನೋಡ್ತಿರ್ಬೋದು, ಇಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಒಂದು ಕಡೆಯಿಂದ ಬಟ್ಟೆ, ಶೂ, ಬೆಲ್ಟು, ಸಾಕ್ಸು ಎಲ್ಲನೂ ತುಂಬ ಕಡಿಮೆ ಬೆಲೆಗೆನೆ ಸಿಗ್ತಾ ಇದೆ. ಎಲ್ಲನೂ ವಿಡಿಯೋದಲ್ಲಿ ಕವರ್ ಮಾಡೋಕ್ಕೆ ಆಗಿಲ್ಲ, ಆದಷ್ಟು ಕವರ್ ಮಾಡಿದ್ದೀನಿ. ಪ್ಲಸ್ ಅದರ ಪ್ರೈಸಸ್ನು ಮೆನ್ಷನ್ ಮಾಡಿದ್ದೀನಿ. ಮೊದಲನೇದಾಗಿ ನೀವು ಚಿಕ್ಕಪೇಟೆ ಮೆಟ್ರೋ ಸ್ಟೇಷನಿಂದ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ನಿಮಗೆ ಕಾಣ್ತಿರೋದೆಲ್ಲ ಜಸ್ಟ್ 250 ರುಪೀಸ್ ಅಷ್ಟೇ. ಇಲ್ಲಿರೋದೆಲ್ಲ ಬ್ರ್ಯಾಂಡೆಡಾ, ಹೊಸದಾ ಇಲ್ಲ ಹಳೇದಾ ಇಲ್ಲ ರೀಯೂಸ್ಡಾ ಅವೇನೋ ನನಗೆ ಅಷ್ಟು ಗೊತ್ತಿಲ್ಲ. ಆದರೆ ಬಟ್ಟೆ ಮಾತ್ರ ನೋಡೋಕ್ಕೆ ತುಂಬ ನೀಟಾಗಿ ಚೆನ್ನಾಗಿತ್ತು. ಇನ್ನು ಎಷ್ಟೊಂದು ಕಡೆ ನೀಟಾಗಿ ಕವರಲ್ಲಿ ಪ್ಯಾಕ್ ಮಾಡೋದ್ರಿಂದ ಅವು ಹೊಸ ಬಟ್ಟೆ ಥರನೇ ಅನ್ನಿಸ್ತಾ ಇರುತ್ತೆ. ಇಲ್ಲಿ ಹೊಸ ಹೊಸ ಕಲೆಕ್ಷನ್ಸ್ಗೆ ಮತ್ತು ನ್ಯೂ ಡಿಸೈನ್ಸ್ಗೆ ಏನೂ ಕಮ್ಮಿ ಇಲ್ಲ. ನೀವಿಲ್ಲಿ ನೋಡ್ತಿರೋಂಥ ಪ್ಯಾಂಟ್ಸು 1000 ರುಪೀಸ್ಗೆ 5 ಅಂತೆ. ಇನ್ನು ಈ ಲೆದರ್ ಬ್ಯಾಗ್ಗಳಂತೂ 250 ರುಪೀಸ್ ಅಷ್ಟೇ. ಟೋಪಿ ಎಷ್ಟು ಗೊತ್ತಾ? ಜಸ್ಟ್ 30 ರುಪೀಸ್. ಈಗಿರೋ ಚಳಿಗೆ ಇದೊಂದು ತಗೊಂಡ್ರೆ ಯೂಸ್ ಆಗುತ್ತೆ. ಇನ್ನು ಇಷ್ಟು ನೀಟಾಗಿ ಪ್ಯಾಕ್ ಆಗಿರೋ ಶರ್ಟ್ಸ್ ಎಲ್ಲ 150 ರುಪೀಸ್ ಅಷ್ಟೇ. ಇಷ್ಟು ಚೆನ್ನಾಗಿ ಕೊಡ್ತಿದ್ರೆ ಯಾರು ಬಿಡ್ತಾರೆ? ಅದಕ್ಕೆ ಈ ಸ್ಟಾಲ್ಸ್ನಲ್ಲಿ ಜನ ಸಿಕ್ಕಾಪಟ್ಟೆ ಇದ್ರು. ಹಾಗೆ ಪಕ್ಕದಲ್ಲಿ ನೋಡ್ತಿದ್ರೆ ಸಾಕ್ಸ್ ಕಾಣಿಸ್ತು. ಇವು 1000 ರುಪೀಸ್ಗೆ 3 ಜೊತೆ ಬರುತ್ತಂತೆ. ಮತ್ತೆ ಇಷ್ಟು ಸ್ಟೈಲಿಶ್ ಆಗಿರೋ ಶೂಸ್ ಎಲ್ಲ ಎಷ್ಟಿರ್ಬೋದು ಹೇಳಿ? ಹುಡುಗಿರು ಈ ಕುರ್ತೀಸ್ ಎಷ್ಟಿರ್ಬೋದು ಅಂತ ಹೇಳಿ. ಈ ಲೆದರ್ ಬ್ಯಾಗ್ಸ್ ಎಲ್ಲ ಹೊರಗೆ 1000, 1500 ಮೇಲಿರುತ್ತೆ. ಆದರೆ ಇಲ್ಲಿ 350 ರುಪೀಸ್ ಅಷ್ಟೇ. ಇನ್ನು ಈ ಪ್ಯಾಂಟ್ ಪ್ರೈಸ್ ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗೋಗ್ತೀರಾ. ಯಾಕಂದ್ರೆ ಇವು ಜಸ್ಟ್ 50 ರುಪೀಸ್ ಅಷ್ಟೇ. ಇಷ್ಟು ಕಡಿಮೆ ಬೆಲೆ ಇರೋದಕ್ಕೇನೆ ಜನ ಇಲ್ಲಿ ದಿನೇ ದಿನೇ ಜಾಸ್ತಿ ಆಗ್ತಿದ್ದಾರೆ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇಷ್ಟು ಕಡಿಮೆ ಬೆಲೆಗೆ ಸಿಗೋಕೆ ಸಾಧ್ಯನೇ ಇಲ್ಲ. ಮೇ ಬಿ ಇವರು ಹೋಲ್ಸೇಲ್ನಲ್ಲಿ ತಗೊಂಡು ಮಾರ್ತಿರ್ಬೋದು, ಇಲ್ಲ ಇವ್ರದೇ ಓನು ಮ್ಯಾನುಫ್ಯಾಕ್ಚರಿಂಗ್ ಇರ್ಬೋದು. ನಾನು ಇವನ್ನೆಲ್ಲ ವಿಡಿಯೋ ಮಾಡೋಕ್ಕೆ ತುಂಬ ಕಷ್ಟ ಆಯಿತು. ಯಾಕಂದ್ರೆ ಅಷ್ಟು ಜನ ಇದ್ರು, ಅಷ್ಟು ಜನರ ಮಧ್ಯೆ ಫೋನ್ ತೆಗಿಯೋಕೆ ಸ್ವಲ್ಪ ಭಯ ಆಗುತ್ತೆ. ಯಾಕಂದ್ರೆ ಒಂದು ಹತ್ರ ವಿಡಿಯೋ ಮಾಡ್ತಿರ್ಬೇಕಾದ್ರೆ ಪೊಲೀಸ್ ಅವರೇ ಹೇಳಿದ್ರು, ಫೋನ್ ಹುಷಾರ್ ಕಣಪ್ಪ ಅಂತ. ಇನ್ನು ಲೇಡೀಸ್ ಕಲೆಕ್ಷನ್ಸ್ ಕಡಿಮೆ ಇರ್ಬೋದು, ಆದರೆ ಬಳೆ, ಬ್ಯೂಟಿ ಪ್ರಾಡಕ್ಟ್ಸ್ ಎಲ್ಲ ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಈ ಬ್ಯಾಗು 500 ರುಪೀಸ್. ಇಲ್ಲಿ ಕಾಣ್ತಿರೋ DNG jacket 600 rupees ಅಷ್ಟೇ. ಇವೆಲ್ಲ 20-40 ರುಪೀಸ್ ಅಂತ ಹಾಕಿದ್ದಾರೆ. ನನಗೆ ಇವುಗಳ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ನಿಮ್ಗೇನಾದರೂ ಇದು ಕಡಿಮೆ ಅಂತ ಅನ್ಸಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನು ಈ ಲೇಡೀಸ್ ವೇರ್ ಎಲ್ಲ ಜಸ್ಟ್ 200 ರುಪೀಸ್ ಅಷ್ಟೇ ಅಂತೆ. ಇದ್ರ ಪಕ್ಕದಲ್ಲೇ ನೋಡಿದ್ರೆ ಶೂಸ್ ಕಲೆಕ್ಷನ್ ಸಿಕ್ಕಾಪಟ್ಟೆ ಇತ್ತು. ಇವೆಲ್ಲನೂ ನಿಮಗೆ ಸ್ಟಾರ್ಟಿಂಗ್ 300 ಇಂದ ಸ್ಟಾರ್ಟ್ ಆಗುತ್ತೆ. ಮತ್ತೆ ನಾನು ನಿಮಗೆ ಅವಾಗಲೇ ಕೇಳಿದ್ನಲ್ಲ, ಇಷ್ಟು ಸ್ಟೈಲಿಶ್ ಆಗಿರೋ ಶೂಸು ಎಷ್ಟಿರ್ಬೋದು ಅಂತ. ನೀವೇನಾದರೂ 500 ರುಪೀಸ್ ಅಂತ ಗೆಸ್ ಮಾಡಿದ್ರೆ it is correct. ಇನ್ನು ಈ ಕಡೆ 200 ರುಪೀಸ್ಗೆ ಒಳ್ಳೊಳ್ಳೆ ಜಾಕೆಟ್ಸ್ ಇತ್ತು. ಇಷ್ಟೆಲ್ಲ ನೋಡಿದ್ಮೇಲೆ ನಾವು ಸುಮ್ಮನೆ ಬೇರೆ ಕಡೆ ಎಲ್ಲ ಜಾಸ್ತಿ ದುಡ್ಡು ಕೊಟ್ಟು ವೇಸ್ಟ್ ಮಾಡ್ತಿದ್ದೀವಿ ಅಂತ ಅನ್ನಿಸ್ತು. ನೀವು ಯಾರಾದರೂ ಇಲ್ಲಿ ಬಟ್ಟೆಗಳು ಹೇಗಿರುತ್ತೆ ಅಂತ ನೋಡಬೇಕು ಅಂತ ಅನ್ಕೊಂಡಿದ್ರೆ ಯಾವಾಗಾದರೂ ಒಂದು ಸಂಡೇ ಫ್ರೀ ಮಾಡಿಕೊಂಡು ಬೆಳಿಗ್ಗೆ 6 ಗಂಟೆಗೆ ಬನ್ನಿ. ಬೆಳಿಗ್ಗೆನೇ ಯಾಕೆ ಬರಬೇಕು ಅಂದರೆ ಆವಾಗಲೇ ನಿಮಗೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಸಿಗುತ್ತೆ, ಪ್ಲಸ್ ಜನನೂ ಕಡಿಮೆ ಇರ್ತಾರೆ. ಇಲ್ಲ ಅಂದರೆ ಆಮೇಲೆ ಜನ ಜಾಸ್ತಿ ಇರ್ತಾರೆ, ಪ್ಲಸ್ ಅಷ್ಟು ಚೆನ್ನಾಗಿರೋಂಥ ಬಟ್ಟೆಗಳು ಸಿಗೋದು ಡೌಟ್. ಸೊ ನೀವು ಈ ಸಂಡೇ ಬಜಾರ್ಗೆ ಯಾರ ಜೊತೆ ಹೋಗಬೇಕು ಅಂದ್ಕೊಂಡಿದ್ದೀರೋ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಇನ್ನು ಬೇರೆ ಏನೇನಿದೆ ಅಂತ ನೋಡ್ತಿರ್ಬೇಕಾದ್ರೆ ನನಗೆ ಈ ಶರ್ಟ್ಸ್ ಕಾಣಿಸ್ತು. ಇವು ನೋಡೋಕ್ಕೆ ಫುಲ್ ನೀಟ್ ಆ್ಯಂಡ್ ಕ್ಲೀನಾಗಿ ಮತ್ತು ಫುಲ್ ಕಲರ್ಫುಲ್ ಆಗಿತ್ತು. ಬಟ್ಟೆ ಕ್ವಾಲಿಟಿ, ಥಿಕ್ನೆಸ್ ಎಲ್ಲ ತುಂಬ ಚೆನ್ನಾಗಿದೆ. ಇವು ನಾರ್ಮಲ್ ಅಂಗಡಿಗಳಲ್ಲಿ 350, 400 ಆಗುತ್ತೆ, ಆದರೆ ಇಲ್ಲಿ 200ಗೆ ಸಿಗುತ್ತೆ. ಮಾತಾಡಿದ್ರೆ ಸ್ವಲ್ಪ ಕಡಿಮೆನೂ ಮಾಡ್ಬೋದು. ಇಲ್ಲಿರುವಂಥ ಪ್ಯಾಂಟ್ಸ್ ಎಲ್ಲ 500 ರುಪೀಸ್. ಇನ್ನು ಕೆಲವೊಂದು ಪ್ಯಾಂಟ್ಸು 100, 200 ಅಷ್ಟೇ. ಹಾಗೇನು ನಿಮಗೆಲ್ಲ ಗೊತ್ತಿರಲಿ, ಇಲ್ಲಿ ಲೇಡೀಸ್ ಕಲೆಕ್ಷನ್ಸ್ ತುಂಬ ಕಡಿಮೆ ಇರೋದು, ಆದರೆ ಇರೋವೆಲ್ಲ ತುಂಬ ಚೆನ್ನಾಗಿದೆ, ಪ್ಲಸ್ ಕಡಿಮೆ ಬೆಲೆನೇ. ಈ ಡ್ರೆಸ್ಸಸ್ ಎಲ್ಲ 300 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇನ್ನು ಇಲ್ಲಿವರೆಗೂ ನೋಡಿ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಡಿ. ಹಾಗೂ ಹೈಪ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡೋದ್ರಿಂದ ವಿಡಿಯೋ ಇನ್ನಷ್ಟು ಜನಕ್ಕೆ ರೀಚ್ ಆಗೋಕ್ಕೆ ಯೂಸ್ ಆಗುತ್ತೆ. ಇನ್ನು ನಿಮ್ಮ ಹುಷಾರ್ಗೆ ಒಂದು ಮಾತು ಹೇಳ್ತೀನಿ, ನೀವಿಲ್ಲಿ ಹೋದಾಗ ಸಿಕ್ಕಾಪಟ್ಟೆ ಜನ ಇರೋದ್ರಿಂದ ನಿಮ್ಮ ಹುಷಾರ್ನಲ್ಲಿ ನೀವಿದ್ರೆ ಒಳ್ಳೆಯದು. ಫೋನು, ದುಡ್ಡು ಮತ್ತು ಚಿಕ್ಕ ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳಿ. ಇನ್ನು ಅಲ್ಲಲ್ಲಿ ಪೊಲೀಸ್ ಅವರು ಇದ್ರೂ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಇನ್ನು ಈ ವಿಡಿಯೋ ಪೂರ್ತಿ ನಾನು ಬಟ್ಟೆಗಳ ಬಗ್ಗೆನೇ ತೋರಿಸಿದ್ದೀನಿ. ಅದು ಬಿಟ್ಟು ಇನ್ನು ಬೇರೆ ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲನೂ ತುಂಬ ಕಡಿಮೆ ಬೆಲೆಗೆನೆ ಮಾರ್ತಾರೆ. ಅದ್ರ ಬಗ್ಗೆನೂ ನಿಮ್ಗೇನಾದರೂ ವಿಡಿಯೋ ಬೇಕಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇನ್ನು ನೀವಿಲ್ಲಿ ಬಟ್ಟೆ ಪರ್ಚೇಸ್ ಮಾಡಿ ಆ್ಯಂಡ್ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ನು ಶೇರ್ ಮಾಡಿ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ಇಲ್ಲಿ ಯಾವುದೇ ಟ್ರಯಲ್ ರೂಮ್ ಇರೋದಿಲ್ಲ. ಸೊ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದು ಸೆಟ್ ಆಗುತ್ತೆ ಅಂತ ಅನ್ಸಿದ್ರೆ ಎತ್ಕೊಂಡು ಹೋಗ್ತಾ ಇರೋದೆ. ಇನ್ನು ಕೆಲವೊಂದು ಕಡೆ ನೀವು ಇಮ್ಯಾಜಿನೂ ಮಾಡ್ಕೊಳಕ್ಕಾಗಲ್ಲ, ಶರ್ಟ್ಸು ಶಾರ್ಟ್ಸು ಎಲ್ಲ 50 ರುಪೀಸ್ಗೆ ಕೊಡ್ತಾ ಇದ್ದಾರೆ. ಇಲ್ಲಿರೋ ಕೆಲವೊಂದು ಬಟ್ಟೆಗಳಂತೂ ನೋಡೋಕ್ಕೆ ಬ್ರ್ಯಾಂಡೆಡ್ ಬಟ್ಟೆಗಳ ಥರನೇ ಕಾಣಿಸುತ್ತೆ, ಆದರೆ ರೇಟ್ ಏನಷ್ಟು ಜಾಸ್ತಿ ಇರೋದಿಲ್ಲ. ಮ್ಯಾಕ್ಸಿಮಮ್ ನಿಮಗೆ 500 ಇಲ್ಲ 1000 ಮೇಲೆ ಯಾವುದೂ ಹೋಗೋದೇ ಇಲ್ಲ. ಈ ಥರ ಶರ್ಟ್ಸ್ ಎಲ್ಲ ಕಾಲೇಜ್ ಹುಡುಗರಿಗೆ ಚೆನ್ನಾಗಿರುತ್ತೆ. ಫೈನಲಿ ಚಿಕ್ಕಪೇಟೆ ಎಲ್ಲ ತಿರುಗಿದಾದ್ಮೇಲೆ ನಾನಿಲ್ಲಿ ನೋಡಿದಂಥ ಬಟ್ಟೆಗಳು ಮತ್ತು ಅದ್ರ ಕಾಸ್ಟು ವರ್ತ್ ಅಂತ ಅನ್ನಿಸ್ತು. ಇನ್ನು ನಾನು ನೆಕ್ಸ್ಟ್ ಟೈಮ್ ಇಲ್ಲಿ ಪರ್ಚೇಸ್ ಮಾಡಿ ಏನೇನು ತೊಗೊಂಡಿದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈ ನೈಟ್ ಪ್ಯಾಂಟ್ಸ್ ಎಲ್ಲ 150 ರುಪೀಸ್ ಅಷ್ಟೇ. ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ, ಅದಕ್ಕೇನು ಟೆನ್ಷನ್ ಇಲ್ಲ. ಈ ಶೂಗಳು ಕೂಡ 300 ಇಂದ ಸ್ಟಾರ್ಟ್ ಆಗುತ್ತೆ. ಸ್ಪೋರ್ಟ್ಸ್ ಮತ್ತು ಆಫೀಸ್ ವೇರ್ ಎರಡೂ ಇದೆ. ಈ ಥರ ಡಿಸೈನ್ ಮತ್ತು ಸ್ಟೈಲಿಶ್ ಆಗಿರೋ ಬಟ್ಟೆಗಳು ತುಂಬ ಕಾಸ್ಟ್ಲಿ ಇರುತ್ತೆ ಅಂತ ನೀವು ಅನ್ಕೊಂಡಿರ್ಬೋದು. ಹೌದು, ಕಾಸ್ಟ್ಲಿನೇ, ಬಟ್ ಹೊರಗಡೆ ಇಲ್ಲಲ್ಲ, ಇಲ್ಲಿ ಕೇವಲ 150 ರುಪೀಸ್ ಅಷ್ಟೇ. ಸ್ಯಾರೀಸ್ ಕೂಡ 500 ಇಂದ ಸ್ಟಾರ್ಟ್ ಆಗುತ್ತೆ. ಬಟ್ಟೆಗಳು ಮಾತ್ರ ಅಂತ ಅನ್ಕೊಂಡಿದ್ದೆ, ಆದರೆ ಮನೆಗೆ ಬೇಕಾಗಿರುವಂಥ ಬೇರೆ ಐಟಮ್ಸ್ ಕೂಡ ಇಲ್ಲಿದೆ. ಇಲ್ಲಿರುವಂಥ ಪ್ಯಾಂಟ್ಸ್ ಕಲೆಕ್ಷನ್ಸ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಇನ್ನು ಬೆಳಗಿನ ಜಾವ 6 ಗಂಟೆ ಅಷ್ಟೇ. ಆಲ್ರೆಡಿ ಇಲ್ಲಿ ಜನ ಹೇಗೆ ತುಂಬ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಸೊ ನನ್ಗನ್ಸೋ ಪ್ರಕಾರ ನೀವು ಒಂದ್ಸಲ ಆದರೂ ಈ ಚಿಕ್ಕಪೇಟೆ ಸಂಡೇ ಬಜಾರ್ಗೆ ಬರಲೇಬೇಕು. ಇಲ್ಲಿ ಎಲ್ಲೆಲ್ಲೂ ಜನ, ಎಲ್ಲೆಲ್ಲೂ ಜನ, ಎಲ್ಲೆಲ್ಲೂ ಜನ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೋಪಾನ.